ದಿನ ಎಲ್ಲರೊಂದಿಗೆ ಖುಷಿಯಾಗಿರೋಣ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಈಗ ನಡೆಯುತ್ತಿರುವ ಈ ನಿಮಿಷ ಮಾತ್ರ ನಮ್ಮದು. ನಿನ್ನೆ ಅನ್ನೋದು ಮುಗಿದು ಹೋದ ಅಧ್ಯಾಯ. ಆದರೆ ನಾಳೆ ಅನ್ನೋದು ದೇವರು ಕೊಟ್ಟ ವರ. ನಿಮ್ಮನ್ನು ಸದಾ ಮಾತನಾಡಿಸಬೇಕೆಂದು ಹಾತೊರೆಯುವ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸದಿರಿ. ಯಾಕಂದ್ರೆ ಸ್ವಾರ್ಥದ ಪ್ರಪಂಚದಲ್ಲಿ ನಿನಗೋಸ್ಕರ ಎನ್ನುವವರು ತುಂಬಾ ವಿರಳ. ನಿಮ್ಮನ್ನು ಸದಾ ಮಾತನಾಡಿಸಬೇಕೆಂದು ಹಾತೊರೆಯುವ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸದಿರಿ. ಯಾಕಂದ್ರೆ ಸ್ವಾರ್ಥದ ಪ್ರಪಂಚದಲ್ಲಿ ನಿನಗೋಸ್ಕರ ಎನ್ನುವರು ತುಂಬಾ ವಿರಳ. ವೈದ್ಯನ ಕಣ್ಣಲ್ಲಿಯೂ ಕಣ್ಣೀರು ಜಿನುಗಿತ್ತು. ಒಬ್ಬ ಬಡಬಾಲಕ ಬಂದು ಹಸಿವೆ ಬರದಂತೆ ಇರುವ ಯಾವುದಾದರೂ ಔಷಧಿ ಇದೆ ಎಂದು ಕೇಳಿದಾಗ, ಜಗತ್ತಿನ ಯಾವ ಶಾಲಾ ಕಾಲೇಜುಗಳು ಕಲಿಸದ ಪಾಠವನ್ನು ಹಸಿವು ಮತ್ತು ಬಡತನ ಕಲಿಸ್ತದೆ. ಮನುಷ್ಯ ಆಸ್ತಿಯನ್ನು ಕಳೆದುಕೊಂಡು ಬಡವನಾಗೋದಿಲ್ಲ, ಆತ್ಮೀಯರನ್ನ ಕಳೆದುಕೊಂಡಾಗ ಬಡವನಾಗ್ತಾನೆ. ಕಳೆದು ಹೋದ ದಿನಗಳು ಮತ್ತೆಂದು ಮರಳಿ ಬರೋದಿಲ್ಲ. ಮುಂದಿನ ದಿನಗಳು ಹೇಗಿರ್ತವೆ ಎಂದು ಯಾರಿಗೂ ತಿಳಿದಿಲ್ಲ. ಆ.